ಅರಸೀಕೆರೆ ತಾಲೂಕು ಗೀಜಿಹಳ್ಳಿಯ ಸಮಸ್ಯೆಗಳ ತಾಣವಾದ ತರಕಾರಿ ಹಾಗೂ ಹಣ್ಣು ಮಾರುಕಟ್ಟೆ ಪ್ರಾಂಗಣ. ತಾಲೂಕಿನ ಗೀಜಿಹಳ್ಳಿ ಗ್ರಾಮದಲ್ಲಿರುವ ಹಣ್ಣು ಮತ್ತು ತರಕಾರಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಸರಿಯಾದ ರೀತಿಯಲ್ಲಿ ಶೆಡ್ ನಿರ್ಮಾಣ ಮಾಡದ ಕಾರಣ ಮಳೆ ನೀರು ಶೆಡ್ ಒಳಗಡೆ ನುಗ್ಗುವುದು ನುಗ್ಗುವುದರಿಂದ ತರಕಾರಿ ಹಾಗೂ ಈರುಳ್ಳಿಗಳು ಕೊಳೆತು ಹೋಗುತ್ತಿರುವುದು. ಇದರಿಂದ ಸಾಕಷ್ಟು ನಷ್ಟ ಅನುಭವಿಸುತ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ರೈತರು ಮತ್ತು ಖರೀದಿದಾರರು. News bureau Parvez.
ಕಡೆಯಿಂದ ನೀರು ಹೊಡೆದು ಎಲ್ಲ ಈರುಳ್ಳಿ ಎಲ್ಲ ಹೋಯ್ತು.
ಪೂರಾ ಹೈಟು ತುಂಬಾ ಆಗ್ಬಿಟ್ಟು ಮೇಲ್ಗಡೆಯಿಂದ ಎಲ್ಲ ಒಳಗೆ ಬಂದು ನೀರು ಪೂರಾ ಮಾರ್ಕೆಟ್ ಒಳಗೆಲ್ಲ ನೀರು ತುಂಬಿದೆ.
ನೂರು ಚೀಲ ಈರುಳ್ಳಿ ಬಿಸಾಕ್ತೀವಿ. ಪೂರ ನೀರೆಲ್ಲ ಬಿಸಾಕ್ತೀವಿ. ಈ ಮಾರ್ಕೆಟ್ ಖಾಲಿ ಮಾಡ್ತೀವಿ, ಮಾರ್ಕೆಟಲ್ಲಿ ಇರಲ್ಲ, ವ್ಯಾಪಾರ ಮಾಡಕ್ ಬರಲ್ಲ, ಜನನೂ ಬರಲ್ಲ ಇಲ್ಲಿ. ಅಲ್ಲಿ ಟೌನಿಗೆ ಹೋಗ್ತೀವಿ ಮತ್ತೆ ನಾವು. ಈ ತರ ಆದ್ರೆ ಇನ್ನು ವ್ಯಾಪಾರ ಮಾಡಕ್ ಬರಲ್ಲ. ಏ, ಆಬಾ, ಇಲ್ಲ.
ಕಡೆನೇ ಸರಿ ಇಲ್ಲ. ಪೂರಾ ನೀರು ಮಳೆಗೆ ಈ ಕಡೆಯಿಂದನೂ ಬರುತ್ತೆ, ಈ ಕಡೆಯಿಂದನೂ ಬರುತ್ತೆ, ಆ ಕಡೆಯಿಂದ ಬರುತ್ತೆ. ಹೆಚ್ಚು ಕಡಿಮೆ ಒಂದು ಅರವತ್ತು ಚೀಲ ಈರುಳ್ಳಿ ನೆಂದು ಹಾಳಾಗಿ ಹೋಗಿದೆ. ತರಕಾರಿ ಯಾವುದು ಕೈ ಸಿಗಲ್ಲ. ಇದೇನು ಫಸ್ಟು ಬಂದೋಬಸ್ತ್ ಮಾಡಿ ಆ ಕಡೆ ಈ ಕಡೆ ಸೀಟ್ ಹಾಕಿ ಕೊಡ್ಬೇಕು. ಇಲ್ಲಾಂದ್ರೆ ಇಲ್ಲಿ ವ್ಯಾಪಾರ ಮಾಡಕ್ ಆಗಲ್ಲ. ದಯವಿಟ್ಟು ಇದಕ್ಕೆ ಸೆಕ್ರೆಟರಿ ಆಗಲಿ, ಶಾಸಕರೇ ಆಗಲಿ, ಯಾರೋ ಇದಕ್ಕೆ ಗಮನ ಹರಿಸ್ಬೇಕು. ಗಮನ ಹರಿಸ್ಬಿಟ್ಟು ಇದು ಸರಿಪಡಿಸ್ಬೇಕು. ಇಲ್ಲಾಂದ್ರೆ ವ್ಯಾಪಾರ ಮಾಡಕ್ ಆಗಲ್ಲ. ಇಲ್ಲಿ ಪೂರಾ ಕೊಚ್ಚೆ. ಆ ಸಂತೆ ಮಾಡಕ್ಕಿಂತ ಅದೇ ಏನೋ ಎಷ್ಟೋ ಮೇಲಿತ್ತು.
ಅಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿತ್ತು ಅದು ಅಲ್ಲಿ.
ಇಲ್ಲಿ ಬಂದು ವ್ಯಾಪಾರನೂ ಇಲ್ಲ.
ಅಕ್ಕಿಂತ ಕುಲ್ ಕಟ್ಟಿದೆ ಇಲ್ಲಿ.
ಇತ್ಲಾಗ ಮಾಲು ಹಾಳಾಗಿ ಹೋಗ್ತೈತೆ. ಒಂದ್ ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ಒಂದ್ ಬಾತ್ರೂಮ್ ಸರಿ ಇಲ್ಲ. ಅವ್ನು ಯಾವನ ವಾಚ್ಮನ್ ತಗೊಂಬಂದು ಹಾಕಿದ್ರು ಅವನು ಇಲ್ಲ.
ಅವನು ಆಗಲ್ಲ ಅಂತ ಹೋದ.
ಆ ಯಾವ್ದ್ಯಾವ್ದು ಸರಿ ಇಲ್ಲ.
ಏನು ಇಲ್ಲ, ತಗೊಂಬಂದ್ ಮಶಾಣೆಗೆ ಬಿಸಾಕಿದ್ದಾರೆ ನಮ್ಗೆ ಇಲ್ಲಿ.
ಇದೊಂದು ಸೆಕ್ರೆಟರಿ ಅವರು ಗಮನ ಹರಿಸ್ಬಿಟ್ಟು ಇದು ಅರ್ಜೆಂಟು ಏನಿದೆ ಇದು ಬಗೆಹರಿಸ್ಬೇಕು
ಈ ಕೊಚ್ಚ ನೋಡ್ರಿ ನೀರು ಇಲ್ಲಿ.
ಅಷ್ಟೇ.